ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇತ್ತ ಕಡೆ ಜೆ ಪಿ ಪಾಟೀಲ್ನ ಪೊಲೀಸರು ಎಳ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ D N A test report out ಆಯ್ತಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಪರವಾಗಿ ವಾದ ಮಾಡೋದಕ್ಕೆ ಯಾವುದೇ ಲಾಯರ್ ಕೂಡ ಒಪ್ಕೋತಾ ಇಲ್ಲ. ಅದಕ್ಕೆ ಕಾರಣ ಒಂದು ಶಕ್ತಿ ಪ್ರಸಾದ್ ಕೇಸ್, ಒಂದು ಜೆ ಪಿ ಪಾಟೀಲ್ ಅಂತ. ಈ ಕಡೆ ಭಾರ್ಗವಿ ತಂದೆ ಕೂಡ ತುಂಬ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಈ ಕಡೆ ಅರ್ಜುನ್ ಕೂಡ ತನ್ನದೇ ಆದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದರೂ ಕೂಡ ಯಾರು ಕೂಡ ಜಿ ಪಿ ಪಾಟೀಲ್ ವಿರುದ್ಧವಾಗಿ ವಾದ ಮಾಡುವುದಕ್ಕೆ ಮುಂದಾಗೋದಿಲ್ಲ. ಇದಕ್ಕೆ ಕಾರಣ ಬೃಂದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೃಂದ ಎಲ್ಲ ಲಾಯರ್ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಶಕ್ತಿ ಪ್ರಸಾದ್ ಕೇಸ್ ತೆಗೆಕೊ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದೇ ಕಾರಣದಿಂದನೇ ಇವತ್ತು ಭಾರ್ಗವಿ ಕೇಸನ್ನು ಯಾರೂ ಕೂಡ ತೆಗೆದುಕೊಳ್ಳೋಕೆ ಮುಂದಾಗ್ತಿಲ್ಲ. ಹಿಯರಿಂಗ್ ಡೇಟ್ ಕೂಡ ಬಂದಿದ್ದಾಗಿದೆ. ಇತ್ತ ಕಡೆ ಭಾರ್ಗವಿಯನ್ನ ಪೊಲೀಸ್ ಅವರು ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ಅದರ ನಡುವೆ ತಂದೆ ಕೂಡ ಭಾರ್ಗವಿಗೆ ಯಾರು ಕೂಡ ನಮ್ಮ ಪರವಾಗಿ ವಾದ ಮಾಡುವುದಕ್ಕೆ ಒಪ್ಕೋತಾ ಇಲ್ಲ. ನಾನು ವಾದ ಮಾಡೋಣ ಅನ್ಕೊಂಡ್ರೆ ನನ್ನ ಮೆಂಬರ್ಶಿಪ್ ಎಷ್ಟು ವರ್ಷಗಳಿಂದ ಕ್ಯಾನ್ಸಲ್ ಆಗಿದೆ, ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ ಮಗಳೇ ಅಂದಾಗ ಭಾರ್ಗವಿ ಒಂದು ಕ್ಷಣ ಕುಸಿದು ಹೋಗ್ತಾರೆ. ನಂತರ ಭಾರ್ಗವಿಯನ್ನ ಕೋರ್ಟ್ಗೆ ಕರ್ಕೊಂಡು ಹೋಗ್ಲಾಗತ್ತೆ. ಇತ್ತ ಕಡೆ ಡೂಪ್ಲಿಕೇಟ್ ಸಂಧ್ಯಾನ ಕೂಡ ಜಿ ಪಿ ಪಾಟೀಲ್ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದಿದ್ದೆ ಇಲ್ಲಿ ಆಕೆಗೂ ಕೂಡ ಹೇಳ್ಕೊಟ್ಟಿದ್ದಾರೆ, ಯಾರು ಏನೇ ಕೇಳಿದ್ರು ಕೂಡ ನಾವು ಏನು ಹೇಳಿದ್ವೋ ಅದನ್ನೇ ನೀನು ಹೇಳಬೇಕು ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ನೀವು ಕೊಟ್ಟಿರೋ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಮೋಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ, ಸಿತಾರ, ಶಕ್ತಿ ಪ್ರಸಾದ, ರೌಡಿ ಎಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಈ ಕಡೆ ಜಡ್ಜ್ ಬರ್ತಿದ್ದಾಗೇನೆ ಭಾರ್ಗವಿಯನ್ನ ನೋಡಿದೆ, ನ್ಯಾಯವನ್ನ ಕೊಡಬೇಕಾಗಿರೋ ನೀವೇನೆ ಇಂಥ ಒಂದು ತಪ್ಪನ್ನ ಮಾಡಿ ಇವತ್ತು ಕೋರ್ಟಿನ ಮುಂದೆ ನಿಂತಿದ್ದೀರಾ, ನಿಮ್ಮ ಪರವಾಗಿ ವಾದ ಮಾಡೋದಕ್ಕೆ ಯಾವ ಲಾಯರ್ ಆದರೂ ಇದ್ದಾರಾ ಅಂತ ಹೇಳಿದಾಗ ಇಲ್ಲ, ಯಾರು ಲಾಯರ್ಗಳಿಲ್ಲ ಮಹಾಸ್ವಾಮಿ ಅಂತ ಹೇಳ್ತಾರೆ. ಸರಿ ಆಯಿತು, ಪಬ್ಲಿಕ್ ಪ್ರಾಸಿಕ್ಯೂಟರ್ನ ನಿಮಗೆ ಕೊಡೋದು ಅಂತ ಕೇಳಿದಾಗ ನನಗೆ ಯಾರ ಮೇಲೂ ಕೂಡ ವಿಶ್ವಾಸ ಇಲ್ಲ, ಹಾಗಾಗಿ ನನ್ನ ಒಂದು ಕೇಸನ್ನು ನಾನೇ ವಾದ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಜೆ ಪಿ ಪಾಟೀಲ್ ಮತ್ತು ಅಸಿಸ್ಟೆಂಟ್ ಇಬ್ಬರು ಕೂಡ ನಗ್ತಾ ಇದ್ದಾರೆ. ಅದರ ನಡುವೆ ಒಂದು ಲಾಯರಿಂದ ಒಂದು ಪಿಟಿಷನ್ ಬರುತ್ತೆ ಜಡ್ಜ್ಗೆ. ಏನಮ್ಮ ನೀನು ಯಾರೂ ನನ್ನ ಪರ ವಾದ ಮಾಡೋದಕ್ಕೆ ಇಲ್ಲ ಅಂತ ಹೇಳ್ತಿದ್ಯಾ, ಬಟ್ ಒಬ್ಬರು ನಿನ್ನ ಪರವಾಗಿ ವಾದ ಮಾಡ್ತೀನಿ ಅಂತ ಹೇಳಿ ವಕಾಲತ್ತನ್ನು ಕೊಟ್ಟಿದ್ದಾರೆ ಅಂದಾಗ ಇಡೀ ಕೋರ್ಟ್ ಶಾಕ್ ಆಗತ್ತೆ. ಈ ಕಡೆ ಭಾರ್ಗವಿಗೆ ಯಾರಿದು ನನ್ನ ಪರವಾಗಿ ವಾದ ಮಾಡ್ತೀನಿ ಅಂತ ಬಂದಿರೋದು ಅಂತ ಕೇಳ್ತಿದ್ರೆ ಆ ಕಡೆ ತಂದೆ ಯಾರಪ್ಪ ಇದು ಜೆ ಪಿ ಪಾಟೀಲ್ ವಿರುದ್ಧವಾಗಿ ವಾದ ಮಾಡ್ತೀನಿ ಅಂತ ಬಂದಿದ್ದು, ನಾನು ಎಷ್ಟೇ ಕೇಳ್ಕೊಂಡ್ರು ಯಾರೂ ಕೂಡ ಬರ್ತೀನಿ ಅಂತಾನೆ ಹೇಳಲಿಲ್ಲ, ಅಂಥದ್ರಲ್ಲಿ ಈಗ ಯಾರು ಬರ್ತಿರೋದು ಅಂತ ತುಂಬ ಕುತೂಹಲದಿಂದ ಕಾಯ್ತಿದ್ದಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ ಕೂಡ ಯಾರದು ಅಂತ ಹೇಳಿ ಅನ್ಕೋತಿದ್ದಾಗನೇ ಜಡ್ಜ್ ಅರ್ಜುನ್ ಜಯಪ್ರಕಾಶ್ ಪಾಟೀಲ್ ಅನ್ನೋ ಹೆಸರು ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾಗನೇ ಭಾರ್ಗವಿ, ಜಿ ಪಿ ಪಾಟೀಲ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಅಲ್ಲಿಗೆ ಲಾಯರ್ ಆಗಿ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಕೋರ್ಟ್ ರೂಮ್ಗೆ ಅರ್ಜುನ್ ಬರ್ತಿದ್ದಾಗನೇ ಜಿ ಪಿ ಪಾಟೀಲ್ ನಿಂತು ಮಗನನ್ನೇ ನೋಡ್ತಿದ್ದಾರೆ. ಮಗ ತನ್ನ ವಿರುದ್ಧವಾಗಿ ಕೇಸನ್ನ ತೆಗೆದುಕೊಂಡು ಬಂದಿದ್ದಾನೆ, ನನ್ನ ಒಪೋಸಿಟ್ ಲಾಯರ್ ಆಗಿದ್ದಾನೆ ಅನ್ನೋದಕ್ಕಿಂತ ನನ್ನ ಮಗ ಲಾಯರ್ ಆಗಿ ಕೊನೆಗೂ ಕೋರ್ಟ್ಗೆ ಬಂದೇ ಬಿಟ್ಟ ಅನ್ನೋ ಒಂದು ಖುಷಿನೇ ಜಿ ಪಿ ಪಾಟೀಲ್ ಮುಖದಲ್ಲಿ ಕಾಣಿಸ್ತದೆ. ತದನಂತರ ಇಲ್ಲಿ ಅರ್ಜುನ ಅಪ್ಪನನ್ನ ನೋಡಿದ್ದೆ ಎಂಟ್ರಿ ಕೊಡ್ತಾರೆ. ನಂತರ ನಾನು ಭಾರ್ಗವಿಯವರ ಪರವಾಗಿ ವಕಾಲತ್ತನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ತನ್ನ ಕಕ್ಷಿದಾರರು ನಿಜಕ್ಕೂ ಕೂಡ ಸಂಧ್ಯಾ ಅಂತ ಒಂದು ಅಸಹಾಯಕ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೆ ಇವತ್ತು ಬಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಆಕೆ ಈ ಒಂದು ಕೇಸನ್ನು ತೆಗೆದುಕೋತಾರೆ. ಆದರೆ ಈ ಒಂದು ಕೇಸಿಂದಾನೇ ಅವರು ಇವತ್ತು ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿದೆ. ನಿಜಕ್ಕೂ ಕೂಡ ಈ ಒಂದು ಕೋರ್ಟ್ ಹೇಗಾಗಿದೆ ಅಂದರೆ ಲಾಯರು ಭಾರ್ಗವಿ ಅಂತ ಲಾಯರ್ ಪರವಾಗಿನೇ ಯಾರು ಕೂಡ ವಾದ ಮಾಡುವುದಕ್ಕೆ ಮುಂದಾಗ್ತಾ ಇಲ್ಲ. ಇದು ನಿಜವಾಗ್ಲೂ ಜಿ ಪಿ ಪಾಟೀಲ್ ಅವ್ರಿಗೂ ಕೂಡ ಗೊತ್ತಿತ್ತು. ಹಾಗಾಗಿ ತುಂಬ ಆರಾಮಾಗಿ ಇದ್ರು, ಯಾರು ಕೂಡ ಬರುವುದಿಲ್ಲ ಅಂತ. ಆದರೆ ಈ ಒಂದು ಕೋರ್ಟ್ ಎಲ್ಲ ಸಾಮಾನ್ಯರಿಗೂ ಕೂಡ ಎಟ್ಕುವಂಥದ್ದಾಗಿರಬೇಕು, ಧೈರ್ಯವಾಗಿ ತಮಗೆ ಅನ್ಯಾಯ ಆದದ್ದನ್ನು ಬಂದು ಹೇಳ್ತಕ್ಕಂಥ ಜಾಗ ಆಗಿರಬೇಕು ಅಂತ ಹೇಳಿ ಕೇಳ್ಕೋತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಅದೇ ಟೈಮ್ಗೆ ಜಿ ಪಿ ಪಾಟೀಲ್ ಎಂಟ್ರಿ ಕೊಡ್ತಾರೆ. ನಾನು ಇದನ್ನು ಅಪೋಸ್ ಮಾಡ್ತೀನಿ, ಇದು ಎಮೋಷನ್ಸ್ ವರ್ಕ್ ಆಗೋ ಜಾಗ ಅಲ್ಲ, ಇಲ್ಲಿ ಏನೇ ಇದ್ರೂ ಸಾಕ್ಷಿ ಆಧಾರಗಳು ಮಾತಾಡ್ತವೆ, ಕೋರ್ಟ್ಗೆ ಬೇಕಾಗಿರುವುದು ಸಾಕ್ಷಿ ಆಧಾರಗಳು ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಆಗ ಇಲ್ಲಿ ಅರ್ಜುನ, ನಮ್ಮ ಒಂದು ಕಕ್ಷಿದಾರರು ಇನ್ನೂ ಕೂಡ ಅಪರಾಧಿಗಳಾಗಿಲ್ಲ, ಅಪರಾಧ ಸಾಬೀತಾಗುವ ತನಕ ಯಾವುದೇ ಕಾರಣಕ್ಕೂ ನೀವು ಅಪರಾಧಿ ಅಂತ ಕರೆಯುವಾಗಿಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ಗೆ ಅರ್ಜುನ್ ಉತ್ತರಿಸಿದಾಗ ಇಲ್ಲಿ ಜೆ ಪಿ ಪಾಟೀಲ್ಗೆ ಹಳೆದೆಲ್ಲವೂ ಕೂಡ ನೆನಪಾಗತ್ತೆ. ಅಂದು ಅರ್ಜುನ ಎಲ್ ಎಲ್ ಬಿ ಡಿಗ್ರಿ ತಗೊಂಡು ಬಂದು ನಿಂತಿದ್ದು, ಅಪ್ಪನ ಅನ್ನ ನೋಡಿ ಆಶೀರ್ವಾದ ತಗೊಂಡದು, ಇಲ್ಲಿ ಅಪ್ಪ ತನ್ನ ಮಗ ಎಲ್ ಎಲ್ ಬಿ ಮಾಡಿಬಿಟ್ಟ ಅಂತ ಖುಷಿಯಿಂದ ಕುಣಿದೆ ಕುಪ್ಪಳಿಸಿದ್ದು, ತನ್ನ ಮಗನೇ ನನ್ನ ವಾರಸ್ದಾರ ಅಂತ ಹೇಳಿದ್ದು. ಇನ್ನು ಮುಂದೆ ಎರಡು ವರ್ಷ ಅಷ್ಟೇ ನೀನು ಪ್ರಾಕ್ಟೀಸ್ ಮಾಡು, ನಂತರ ನಾನು ಲಾಯರ್ ಆಗಿ ಜಡ್ಜ್ ಆಗಿರ್ತೀನಿ, ನಿನಗೂ ಕೂಡ ಲಾಯರ್ ವೃತ್ತಿ ಇಷ್ಟ ಇಲ್ಲ ಅಂದರೆ ನೀನು ಜಡ್ಜ್ ಆಗು, ಇಬ್ಬರು ಕೂಡ ಅಪ್ಪ ಮಗ ಜಡ್ಜ್ ಆಗಿದ್ದಾರೆ ಅಂತ ಹೇಳಿ ಎಲ್ರಿಗೂ ಕೂಡ ಹೊಟ್ಟೆ ಉರಿದೋಗುತ್ತೆ ಅಂತ ಹಿಡಿದು ಎಲ್ಲವೂ ಕೂಡ ಇಲ್ಲಿ ಅರ್ಜುನ್ ಜಿ ಬಿ ಪಾಟೀಲ್ಗೆ ನೆನಪಾಗ್ತದೆ. ಆದರೆ ಅಲ್ಲಿ ಅರ್ಜುನ್ ಮಾತ್ರ ನನಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಲಾಯರ್ ವೃತ್ತಿ ಇಷ್ಟ ಇಲ್ಲ, ಆದರೂ ಕೂಡ ನಾನು ಎಲ್ ಎಲ್ ಬಿ ಮಾಡಿದೆ ಅಂದರೆ ಅದು ನಿಮ್ಮ ಆಸೆ ಅನ್ನುವ ಒಂದು ಕಾರಣಕ್ಕೆ ಎಲ್ ಎಲ್ ಬಿ ಮಾಡಿ ಇವತ್ತು ಡಿಗ್ರಿ ತೊಗೊಂಡಿದ್ದೀನಿ. ಇನ್ನು ಮುಂದೆನಾದರೂ ನನ್ನ ಕನಸಿನ ಬೆನ್ನತ್ತಿ ನಾನು ಹೋಗಬೇಕಾಗಿದೆ, ನನಗೆ ನನ್ನ ಸ್ವಂತ ಬಿಸ್ನೆಸ್ಸನ್ನು ಮಾಡಬೇಕು ಅನ್ನುವ ಆಶಯ ಇದೆ ಅಂತ ಹೇಳಿ ಜಿ ಪಿ ಪಾಟೀಲ್ಗೆ ಡಿಗ್ರಿಯನ್ನು ಕೊಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಅವತ್ತೇ ಜಿ ಪಿ ಪಾಟೀಲ್ ಹೇಳಿದ್ರು, ನೀನು ಕೋರ್ಟ್ಗೆ ಬಂದೇ ಬರ್ತೀಯ ಅಂತ. ಅದೇ ಒಂದು ಕ್ಷಣ ಇವತ್ತು ಕಣ್ಮುಂದೆ ಬಂದಿದೆ ಜಿ ಪಿ ಪಾಟೀಲ್ಗೆ. ಕ್ಷಣಕ್ಕೂ ಇಲ್ಲಿ ತನ್ನ ಮಗ ಲಾಯರ್ ಆಗಿದ್ದಾನೆ ಅನ್ನೋದನ್ನೇ ಅವರು ಅರ್ಗಿಸ್ಕೋತಿದ್ದಾರೆ. ಜಿ ಪಿ ಪಾಟೀಲ್ಗೆ ತುಂಬಾನೇ ಖುಷಿ ಆಗ್ತದೆ. ನಂತರ ಅರ್ಜುನ್ ಮಾಡಿದಂಥ ವಾದದಿಂದ ಇಲ್ಲಿ ಜಿ ಪಿ ಪಾಟೀಲ್ ಹಾಗೆ ಸಡನ್ ಆಗಿ ಸೆಟ್ ಮಾಡಿಕೊಂಡು ಹೋಗಿ ಕುತ್ಕೋತಾರೆ. ನಂತರ ಇಲ್ಲಿ ಅರ್ಜುನ ಈ ಒಂದು ಕೇಸಲ್ಲಿ ಸಾಕಷ್ಟು ರೀತಿಯ ಗೊಂದಲಗಳಿದಾವೆ. ಆ ಗೊಂದಲಗಳು ಎಲ್ಲವೂ ಕೂಡ ಪರಿಹಾರ ಆಗಬೇಕು ಅಂದರೆ ಸಂಧ್ಯಾನ ನಾವು ಕಟಕಟೆ ಮೇಲೆ ತಂದು ನಿಲ್ಲಿಸಬೇಕಾಗತ್ತೆ, ಪ್ರಶ್ನೆಯನ್ನ ಮಾಡಬೇಕಾಗತ್ತೆ, ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಜಡ್ಜನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಜಡ್ಜ್ ಕೂಡ ಅದಕ್ಕೆ ಓಕೆ ಅಂತ ಹೇಳ್ತಾರೆ. ಹಾಗಾಗಿ ಸಂಧ್ಯಾಳನ್ನ ಕರ್ಕೊಂಡು ಬಂದು ಕಟಕಟೆ ಮೇಲೆ ನಿಲ್ಲಿಸಲಾಗತ್ತೆ. ಇಲ್ಲಿ ಸಂಧ್ಯಾನ ಪ್ರಶ್ನೆ ಮಾಡೋದಕ್ಕೆ ಅರ್ಜುನ್ ಮುಂದಾಗ್ತಾರೆ. ಭಾರ್ಗವಿ ಅವರು ನಿಮ್ಮನ್ನ ನಾಟಕ ಮಾಡಬೇಕು ಅಂತ ಹೇಳಿ ದುಡ್ಡು ಕೊಟ್ಟು ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ವಿಕ್ಕಿ ವಿರುದ್ಧವಾಗಿ ಈ ರೀತಿ ಕೇಸೆಲ್ಲ ಹಾಕ್ಸಿದ್ರಲ್ವಾ ಅಂದಾಗ ಸಂಧ್ಯಾ ಹೌದು ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗಿದ್ರೆ ಅವತ್ತು ಸಂಧ್ಯಾ ಸತ್ತೋಗಿರುವ ಹಾಗೆ ನಟಿಸಿದಾಗ ಸಂಧ್ಯಾ ಡಿ ಎನ್ ಎ ಸ್ಯಾಂಪಲನ್ನು ಪೊಲೀಸವರು ಎಲ್ಲರೂ ಕೂಡ ತಗೊಂಡು ಇಟ್ಟಿದ್ದಾರೆ. ಅಂದಮೇಲೆ ಆ ಒಂದು ಸ್ಯಾಂಪಲ್ ಜೊತೆ ಈಕೆ ಸಂಧ್ಯಾ ಆಗಿರುವುದರಿಂದ ಈಕೆಯ ಒಂದು ಡಿ ಎನ್ ಎ ಒಂದು ಸ್ಯಾಂಪಲ್ ಕೂಡ ಮ್ಯಾಚ್ ಆಗಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಡಿ ಎನ್ ಎ ಟೆಸ್ಟನ್ನು ಮಾಡಿಸ್ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದಾಗ ನಿಜಕ್ಕೂ ಸಂಧ್ಯಾ, ಜಿ ಪಿ ಪಾಟೀಲ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಪ್ಪ ಮಾಡೋದು, ಈ ಒಂದು dis D N A test report ಏನಾದರೂ ಬಂದರೆ ಖಂಡಿತ ನಾವು ಎಲ್ಲರೂ ಕೂಡ ಲಾಕ್ ಆಗ್ತೀವಿ, ನಾವು ಮಾಡಿರೋ ಕುತಂತ್ರ ಹೊರಗಡೆ ಬರುತ್ತೆ ಅಂತ ಈ ಕಡೆ ನಿಜಕ್ಕೂ ಭಾರ್ಗವಿ ಖುಷಿ ಪಡ್ತಿದ್ರೆ, ಆತ ಕಡೆ ರವೀಂದ್ರ ಬರ್ಕ ಭಟ್ಕಳ್ ಅವರು ನಾನು ಮರ್ತೇ ಬಿಟ್ನಲ್ಲ, ಜಿ ಪಿ ಪಾಟೀಲ್ ವಿರುದ್ಧ ಬಂದು ಮಾತಾಡೋಕ್ಕೆ ಶಕ್ತಿ ಇರೋದು ಜಿ ಪಿ ಪಾಟೀಲ್ ಮಗ ಅರ್ಜುನ್ಗೆ ಮಾತ್ರನೇ ಅಂತ ಅನ್ಕೋತಿದ್ದಾರೆ. ಕೊನೆಗೂ ಅರ್ಜುನ್ನ ಅಪ್ಪನ ಮುಂದೆ ಮೇಲುಗೈಯನ್ನು ಸಾಧಿಸಿದ್ದಾರೆ. ಈ ಕಡೆ duplicate Sandhya D N A test ಆಗಬೇಕು ಅಂತ ಹೇಳಿ ಕೋರ್ಟ್ ಕೂಡ ಹೇಳಿದ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುತಂತ್ರ ಮಾಡಿ ಟೆಸ್ಟಿನ ರಿಪೋರ್ಟನ್ನ ಕೂಡ ಬದಲಾಯಿಸೋ ಚಾನ್ಸಸ್ ಇದೆ. ಒಂದು ವೇಳೆ ಏನಾದರೂ D N A test report ನಿಜಕ್ಕೂ ಅರ್ಜುನ್ ಭಾರ್ಗವಿ ಪರವಾಗಿ ಬಂದರೆ ಜಿ ಪಿ ಪಾಟೀಲ್ ಮತ್ತು ಸಂಧ್ಯಾ ಇಬ್ಬರ ಒಂದು ಕಳ್ಳಾಟ ಬಯಲಾಗತ್ತೆ. ಇಲ್ಲಿ ಹೇಗೆ ಭಾರ್ಗವಿಯನ್ನು ಪೊಲೀಸವರು ಎಳ್ಕೊಂಡು ಹೋಗಿದ್ರು ಜೈಲ್ಗೆ, ಆ ಒಂದು ಜಾಗದಲ್ಲಿ ಜೆ ಪಿ ಮತ್ತು ಸಂಧ್ಯಾ ಆ ಒಂದು ಜೈಲಿಗೆ ಹೋಗಬೇಕಾಗಿರೋ ಹೋಗಬೇಕಾಗೋ ಪರಿಸ್ಥಿತಿ ಕೂಡ ಬರುತ್ತೆ. ಹಾಗಿದ್ರೆ ಕೊನೆಗೂ ಫಸ್ಟ್ ಕೇಸಲ್ಲೇ ಅಪ್ಪನ ಮುಂದೆ ಜೈಬೇರಿ ಬಾರಿಸಿ ಅಪ್ಪನನ್ನೇ ಜೈಲಿಗೆ ಕಳಿಸ್ತಾರ ಅರ್ಜುನ್ ಅನ್ನೋದನ್ನ ಕಾದು ನೋಡಬೇಕಾಗಿದೆ.